ನಮಸ್ತೆ ಎಲ್ಲರಿಗೂ, ಕನ್ನಡ ಮಾಧ್ಯಮಕ್ಕೆ ಸ್ವಾಗತ. ನಾನು ಸೌಮ್ಯ. ನಮ್ಮ ವೀಕ್ಷಕ ಬಾಂಧವರಿಗೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿಯ ವಿಶೇಷ ಸಂಚಿಕೆಯಲ್ಲಿ ತ್ರಯೋದಶಿಯ ದಿನ ನಾವು ನಮ್ಮ ಮನೆಯಲ್ಲಿ ಲಕ್ಷ್ಮಿಯು ಸ್ಥಿರವಾಗಿ ನೆಲೆ ನಿಲ್ಬೇಕಾದ್ರೆ ಏನನ್ನ ಮಾಡ್ಬೇಕು ಅನ್ನೋದನ್ನ ನಮ್ಮೊಂದಿಗೆ ಇರುವಂತಹ ಶ್ರೀ ವಿಜಯ ಚಾಮುಂಡೇಶ್ವರಿ ಆರಾಧಕರಾಗಿರುವಂತಹ ಶ್ರೀ ಮಂಜುನಾಥ್ ಗುರುಗಳಿಂದ ಕೇಳಿ ತಿಳ್ಕೊಳ್ಳೋಣ. ನಮಸ್ತೆ ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ಓಂ ಶ್ರೀ ವಿಜಯ ಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ವೀಕ್ಷಕರೆಲ್ಲರಿಗೂ ತಮ್ಮ ತಮ್ಮ ಮನೋಭಿಲಾಷೆಗಳು ಈಡೇರಲಿ ಅಂತ ಆ ತಾಯಿಯಲ್ಲಿ ಬೇಡ್ಕೊಳ್ತಾ, ವಿನಾಯಕನಿಗೆ ವಂದಿಸುತ್ತಾ ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೇನೆ.
ಓಕೆ ಗುರುಗಳೇ, ತ್ರಯೋದಶಿಯ ದಿನ ನಾವ್ ಏನನ್ನ ಮಾಡಿದ್ರೆ ನಮ್ಮ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆ ನಿಲ್ತಾಳೆ ಅನ್ನೋದನ್ನ ದಯವಿಟ್ಟು ನಮ್ಮ ವೀಕ್ಷಕ ಬಾಂಧವರಿಗೆ ತಿಳಿಸ್ಕೊಡಿ.
ನೋಡಿ ಮಾ, ದೀಪಾವಳಿ ಹಬ್ಬದಲ್ಲಿ ವಿಶೇಷವಾಗಿ ಮಹಾಲಕ್ಷ್ಮಿಯನ್ನ ನಾವು ಆರಾಧಿಸ್ತೇವೆ.
ಹ್ಮ್.
ಈ ಮಹಾಲಕ್ಷ್ಮಿಯನ್ನ ಆರಾಧನೆ ಮಾಡ್ಬೇಕಾದ್ರೆ ಒಂದೊಂದು ದಿ ದಿನದಲ್ಲಿ ಒಂದೊಂದು ರೀತಿಯಲ್ಲಿ ನಾವು ಆರಾಧನೆ ಮಾಡ್ತೀವಿ. ದೀಪಾವಳಿ ಹಬ್ಬಕ್ಕೆ ಮುಂಚೆ ತ್ರಯೋದಶಿ ಬರುತ್ತೆ. ಈ ತ್ರಯೋದಶಿಯಲ್ಲಿ ಕೆಲವೊಂದು ವಸ್ತುಗಳನ್ನ ನಾವು ಮನೆಗೆ ತಗೊಂಬರೋದ್ರಿಂದ ಅದು ವರ್ಷಕ್ಕೆ ಆಗ್ತಕ್ಕಂತಹ ಸಂಪೂರ್ಣ ಒಂದು ವರ್ಷಕ್ಕೆ ಆಗುವಷ್ಟು ವಸ್ತುಗಳನ್ನ ಮನೆಗೆ ತೆಗೆದುಕೊಂಡು ಬಂದು ಅದನ್ನ ಪೂಜೆ ಮಾಡಿ ಇಡೋದ್ರಿಂದ ನಮ್ಮ ಮನೆಗಳಲ್ಲಿ ಯಾರು ಇದನ್ನ ಮಾಡ್ತಾರೆ ಅವರ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ.
ಹ್ಮ್. ಓಕೆ, ಯಾವ್ದು ಗುರುಗಳ ವಸ್ತುಗಳನ್ನ?
ಆ ವಸ್ತುಗಳನ್ನ ಹೇಳ್ತೀನಿ, ನೆನ್ಪಿಟ್ಕೊಳ್ಳಿ ಅಥವಾ ಬರ್ಕೊಳ್ಳಿ. ಮೊದಲನೇದಾಗಿ ಅರಿಶಿಣ, ಅರಿಶಿಣದ ಕೊಂಬು, ಪೌಡರ್ ತರಬಾರ್ದು, ಅರಿಶಿಣದ ಕೊಂಬು. ಯಾಕೆ ಅರಿಶಿಣದ ಕೊಂಬನ್ನ ತರಬೇಕು? ಎಲ್ಲರಿಗೂ ಹೋಗಿ ಚಿನ್ನವನ್ನ ಖರೀದಿ ಮಾಡೋದಕ್ಕೆ ಆಗೋದಿಲ್ಲ, ಚಿನ್ನವನ್ನ ತಗೊಳ್ಳೋದಕ್ಕೆ ಆಗಲ್ಲ. ಕೆಲವರು ಚಿನ್ನವನ್ನ ತಗೊಂಡ್ಬರ್ತಾರೆ, ಇನ್ನು ಕೆಲವರಿಗೆ ಚಿನ್ನವನ್ನ ತರ್ಲಿಕ್ಕೆ ಆಗೋದಿಲ್ಲ. ಅಂತವರು ಅರಿಶಿಣವನ್ನ ತಗೊಂಡ್ಬರೋದು. ಯಾಕೆ ಅರಿಶಿಣ ಚಿನ್ನದ ಕಲರ್ ಇರುತ್ತೆ, ಅರಿಶಿಣ ಚಿನ್ನದ ರಜತ ಚಿನ್ನದ ಕಲರ್ ಇರುತ್ತೆ.
ಹ್ಮ್.
ಅದ್ರ ಜೊತೆಯಲ್ಲಿ ಚಿನ್ನಕ್ಕೆ ಅಧಿಪತಿ ಗುರು ಆಗಿರೋದ್ರಿಂದ ಅರಿಶಿಣಕ್ಕೂ ಸಹ ಗುರು ಅಧಿಪತಿ ಆಗಿರೋದ್ರಿಂದ ಅರಿಶಿಣದ ಕೊಂಬನ್ನ ತಗೊಂಡ್ಬರ್ಬೇಕು. ನೀವು ಒಂದು ವರ್ಷಕ್ಕೆ ಎಷ್ಟು ಅರಿಶಿಣದ ಕೊಂಬನ್ನ ಯೂಸ್ ಮಾಡ್ತೀರಾ ಅಷ್ಟು ಅರಿಶಿಣದ ಕೊಂಬನ್ನ ಒಂದೇ ಸರಿ ತರಬೇಕು.
ಓಕೆ.
ಅದರ ನಂತರ ಧನಿಯಾ. ಧನಿಯಾ ಶುಕ್ರನನ್ನ ಸಂಕೇತ, ಶುಕ್ರನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಲಕ್ಷ್ಮಿ ಹೊಲಿಬೇಕಂದ್ರೆ ಶುಕ್ರ ದಶೆ ಇರಬೇಕು ಅಂತ ಹೇಳ್ತಾರೆ. ಹಾಗಾಗಿ ಧನಿಯಾವನ್ನ ಅದೇ ರೀತಿಯಾಗಿ ವರ್ಷಕ್ಕೆ ಆಗ್ತಕ್ಕಂಥ, ವರ್ಷಕ್ಕೆ ಬೇಕಿರ್ತಕ್ಕಂಥ ಸಂಪೂರ್ಣವಾಗಿ ಒಂದು ವರ್ಷಕ್ಕೆ ಎಷ್ಟು ಬೇಕೋ ಅಷ್ಟು ಕಲ್ಲು ಉಪ್ಪು ಮತ್ತೆ ಪೌಡರ್ ಉಪ್ಪನ್ನ, ಎರಡೂ ಉಪ್ಪನ್ನ ಒಂದೇ ಸರಿ ತರಬೇಕು.
ಎರಡು
ಎರಡು ಒಂದು ವರ್ಷಕ್ಕೆ ನಿಮ್ಗೆ ಎಷ್ಟು ಬೇಕೋ ಕಲ್ಲುಪ್ಪಲ್ಲು ಮತ್ತು ಪುಡಿ ಉಪ್ಪನ್ನು ಸಹ ಒಂದೇ ಸರಿ ತರಬೇಕು.
ಹ್ಮ್.
ಇದ್ರ ಜೊತೆಯಲ್ಲಿ ವಿಶೇಷವಾಗಿ ಪೊರಕೆಯನ್ನ ಒಂದು ವರ್ಷಕ್ಕೆ ಎಷ್ಟು ಪೊರಕೆಗಳು ಬೇಕು ನಿಮ್ಮ ಮನೆಯಲ್ಲಿ ಒಂದು ಅಂದಾಜನ್ನ ಮಾಡಿಕೊಂಡು ಅಷ್ಟು ಪೊರಕೆಗಳಿಗಿಂತ ಒಂದನ್ನ ಹೆಚ್ಚಾಗಿ ಎಕ್ಸ್ಟ್ರಾ ತರಬೇಕು. ಒಂದು ಪೊರಕೆ ಹೆಚ್ಚಾಗಿ ತಗೊಂಡ್ ಬರೋದ್ರಿಂದ, ಮನೆಗೆ ಪೊರಕೆನ ತರೋದ್ರಿಂದ ಪೊರಕೆಯಲ್ಲಿ ನಾವು ಮಹಾಲಕ್ಷ್ಮಿಯನ್ನ ನೋಡ್ತೀವಿ. ಹಾಗಾಗಿ ಆ ಪೊರಕೆಗಳನ್ನ ತಗೊಂಡ್ಬಂದು ಇಟ್ಕೊಬೇಕು. ಜೊತೆಯಲ್ಲಿ ಹುಣಸೆ ಹಣ್ಣನ್ನ, ಒಂದು ವರ್ಷಕ್ಕೆ ಬೇಗಿರ್ತಕ್ಕಂಥ ಹುಣಸೆ ಹಣ್ಣನ್ನ ತಗೊಂಡ್ಬರ್ಬೇಕು. ಇಷ್ಟನ್ನ ತಗೊಂಡ್ಬಂದು ಧನತ್ರಯೋದಶಿ ದಿನ ಮನೆಯಲ್ಲಿಟ್ಟು ಪೂಜೆ ಮಾಡಿ ಸಾಕ್ಷಾತ್ ಮಹಾಲಕ್ಷ್ಮಿಯ ವಸ್ತುಗಳವು. ಮಹಾಲಕ್ಷ್ಮಿಗೆ ನೀವು ಯಾವ ರೀತಿಯಲ್ಲಿ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಮಾಡ್ತೀರೋ ಅಷ್ಟೇ ಶ್ರದ್ಧೆ, ಭಕ್ತಿ, ನಂಬಿಕೆಯಿಂದ ಈ ವಸ್ತುಗಳಿಗೆ ಪೂಜೆಯನ್ನ ಮಾಡಿ ನೀವು ಉಪಯೋಗಿಸ್ಕೊಳ್ಬೇಕಾದ್ರೆ ಎತ್ತಿಡಬೇಕು. ಈಗ ಪೊರಕೆಗಳನ್ನ ತಂದ್ರೆ ಎಲ್ಲಿಡ್ತೀರಾ? ಎಲ್ರಿಗೂ ಕಾಣೋಂಗಿರ್ತೀರಾ? ಇಲ್ಲ, ಯಾರಿಗೂ ಕಾಣದೇ ಇರೋ ಜಾಗದಲ್ಲಿ ಇಡ್ತೀರಾ. ಅದೇ ರೀತಿ ಎಲ್ಲಾ ವಸ್ತುಗಳನ್ನು ಯಾರಿಗೂ ಕಾಣದೇ ಇರೋ ಜಾಗದಲ್ಲಿ, ವರ್ಷಕ್ಕೆ ಬೇಕಿರೋ ಉಪ್ಪನ್ನ ಯಾರು ಇಡಲ್ಲ, ಎಲ್ಲ ಸ್ಟೋರ್ ಮಾಡ್ ಸ್ಟೋರ್ ಮಾಡ್ತಾರೆ. ಹಾಗೆ ಕಾಣದೇ ಇರೋ ಜಾಗದಲ್ಲಿ ಇಡೋದ್ರಿಂದ ಮಹಾಲಕ್ಷ್ಮಿ ಆ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸ್ತಾಳೆ.
ಗುರುಗಳೇ, ನೀವ್ ಹೇಳಿದ್ರಿ ಆ ಪೊರಕೆ ಮಹಾಲಕ್ಷ್ಮಿಯ ಒಂದು ಸ್ವರೂಪ ಅಂತ ಹೇಳಿದ್ರಿ. ಅದು ಹೇಗೆ, ಅದು ನಂಗೆ ಗೊತ್ತಾಗ್ತಾ ಇಲ್ಲ. ಯಾವ ತರ ಅದು ಲಕ್ಷ್ಮಿ ನಮ್ಮ ಮನೆಗೆ ಅಂತ ತಿಳಿಸ್ಕೊಡಿ.
ಪೊರಕೆ ಪೊರಕೆ ಏನ್ ಕೆಲಸ ಮಾಡುತ್ತೆ ಮನೆಯಲ್ಲಿ?
ನಮ್ಮ ಮನೆನೆಲ್ಲ ಸ್ವಚ್ಛ ಮಾಡುತ್ತೆ.
ಸ್ವಚ್ಛ ಮಾಡುತ್ತೆ. ಅಂದ್ರೆ ಮನೆಯನ್ನ ಶುದ್ಧಿ ಮಾಡೋದಕ್ಕೋಸ್ಕರ ಪೊರಕೆನ ಬಳಸ್ತೀವಿ.
ಹ್ಮ್.
ಆ ಪೊರಕೆ ಮನೆಯಲ್ಲಿ ಇರ್ತಕ್ಕಂಥ ದರಿದ್ರವನ್ನ, ದಾರಿದ್ರ್ಯವನ್ನ ಎಲ್ಲವನ್ನ ಸಹ ಆ ಪೊರಕೆ ಆಚೆ ತಳ್ಳುತ್ತೆ. ಹಾಗಾಗಿ ಪೊರಕೆಯಲ್ಲಿ ಮಹಾಲಕ್ಷ್ಮಿಯ ನಿವಾಸ ಸ್ಥಾನ ಎಲ್ಲೋ ಒಂದ್ ಕಡೆ ಮೂಲೆಯಲ್ಲಿ ಇರ್ತಾಳೆ. ಮತ್ತೆ ಆ ಪೊರಕೆಯಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ.
ಹ್ಮ್.
ಜ್ಯೇಷ್ಠಾದೇವಿಯನ್ನ ಆಚೆ ಕಳಿಸ್ಲಿಕ್ಕೆ ಲಕ್ಷ್ಮಿ ಬಂದ್ರೆ ಜ್ಯೇಷ್ಠಾದೇವಿ ಆಚೆ ಹೋಗ್ತಾಳೆ. ಒಂದು ಜ್ಯೇಷ್ಠಾದೇವಿ ಅಂದ್ರೆ ದರಿದ್ರ ಲಕ್ಷ್ಮಿ.
ಹ್ಮ್.
ಆ ಜ್ಯೇಷ್ಠಾದೇವಿ ಇರ್ತಕ್ಕಂಥ ಸ್ಥಳದಲ್ಲಿ ಲಕ್ಷ್ಮಿ ಇರೋದಿಲ್ಲ. ಲಕ್ಷ್ಮಿ ಇರ್ತಕ್ಕಂಥ ಸ್ಥಳದಲ್ಲಿ ಜ್ಯೇಷ್ಠಾದೇವಿ ಇರೋದಿಲ್ಲ. ಆ ಜ್ಯೇಷ್ಠಾದೇವಿಯನ್ನ ಕಳಿಸ್ಲಿಕ್ಕೆ ನಾವು ಪೊರಕೆಯಿಂದನೇ ಸ್ಟಾರ್ಟ್ ಮಾಡ್ತೇವೆ. ಹಾಗಾಗಿ ಪೊರಕೆ ನಿಮ್ಮ ಮನೆಯನ್ನ ಶುದ್ಧಿಗೊಳಿಸುತ್ತೆ, ಅಂದ್ರೆ ಜ್ಯೇಷ್ಠಾದೇವಿಯನ್ನ ಆಚೆ ಕಳಿಸುತ್ತೆ, ಸಂಪತ್ತು ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಆ ಪೊರಕೆಯನ್ನ ಕಸ ನಿಮ್ಮ ಮನೆಯಲ್ಲಿ ಕಸವನ್ನ ಗುಡಿಸಿದ ನಂತರ, ಶುದ್ಧಿ ಮಾಡಿದ ನಂತರ ಆ ಪೊರಕೆಯನ್ನು ಸಹ ಯಾರಿಗೂ ಕಾಣದೇ ಇರೋ ಜಾಗದಲ್ಲಿ ಇಡಬೇಕು. ಕೆಲವ್ರು ಹೇಳ್ತಾರೆ ಮನೆಯಲ್ಲಿ ಬಾಗಿಲಿಂದ ನೇತಾಕಿ ನೇತಾಕಿರ್ತೀವಿ, ನಿಲ್ಸಿರ್ತಾರೆ. ಇದು ಮಾಡಬಾರ್ದು. ಪೊರಕೆನ ಮಲಗಿಸಿರ್ಬೇಕು. ಮಹಾಲಕ್ಷ್ಮಿನ ಎಷ್ಟು ತರ ಎಷ್ಟೊತ್ತು ನಿಲ್ಸಿರ್ತೀರಾ? ಅವಳನ್ನ ಕೂರಿಸ್ಬೇಕು ಎಲ್ಲೋ ಒಂದ್ ಜಾಗದಲ್ಲಿ. ಹಾಗೆ ಆ ಪೊರಕೆಯನ್ನ ಕಾಣದೇ ಇರೋ ಜಾಗದಲ್ಲಿ, ಯಾರಿಗೂ ಕಾಣದೇ ಇರೋ ಹಾಗೆ, ಮನೆಗೆ ಬಂದ ತಕ್ಷಣ ಪೊರಕೆ ಕಾಣಿಸಿದ್ರೆ ಅಶುಭ ಅಂತಾರೆ.
ಹ್ಮ್.
ಪೊರಕೆ ಕೆಲಸ ಏನು? ಅಶುದ್ಧಿ, ಶುದ್ಧ ಶುದ್ಧಿ ಮಾಡೋದು. ಹಾಗಾಗಿ ಯಾರಿಗೂ ಕಾಣದೇ ಇರೋ ಜಾಗದಲ್ಲಿ ಪೊರಕೆಯನ್ನ ಇಡಬೇಕು.
ಹಾ, ಮತ್ತೆ ಗುರುಗಳೇ, ಈಗ ನೀವು ಆ ಅವತ್ತಿನ ದಿನ ಹೊಸ ಪರಕೆಯನ್ನ ತಗೊಂಡ್ ಬನ್ನಿ ಅಂತ ಹೇಳಿದ್ರಿ. ಈಗ ಹೊಸ ಪರಕೆಯನ್ನ ತಗೋ ಬರ್ತೀವಿ, ಆದ್ರೆ ಹಳೆ ಪರಕೆನ ಏನ್ ಮಾಡ್ಬೇಕು?
ನೋಡಿ, ದ ಧನತ್ರಯೋದಶಿ ದಿನ ನೀವು ಈ ವಸ್ತುಗಳನ್ನೆಲ್ಲ ತಗೊಂಬಂದು ಪೂಜೆ ಮಾಡ್ತೀರಾ.
ಬಿಸಾಕದ ಅಥವಾ ಏನ್ ಮಾಡ್ಬೇಕು? ಹ್ಮ್. ಹ್ಮ್.
ಪೂಜೆ ಮಾಡಾದ್ಮೇಲೆ ಕೆಲವೊಂದು ದಿನಗಳಲ್ಲಿ ಮಾತ್ರ ಪೊರಕೆಯನ್ನ ಬಳಸ್ತೀವಿ, ಹೊಸ ಪೊರಕೆಯನ್ನ ಬಳಸ್ತೀವಿ. ಉದಾಹರಣೆಗೆ ಮಂಗಳವಾರ ತೆಗಿಯಲ್ಲ, ಬೇರೆ ದಿನಗಳಲ್ಲಿ ತೆಗಿತೀವಿ. ಹೀಗಿರ್ಬೇಕಾದ್ರೆ ಇದನ್ನ ತಗೊಂಬಂದು ಪೂಜೆ ಮಾಡಿದ ದಿನನೇ ಪೊರ್ಕೆ ತಗೊಂಡು ಗುಡಿಸ್ತೀವ? ಇಲ್ಲ.
ಇಲ್ಲ.
ಅದನ್ನ ಹಬ್ಬ ಮುಗಿದ್ಮೇಲೆ ಅದನ್ನ ಎತ್ತಿಟ್ಟು ಯಾವತ್ತು ನಾವು ತಗೊಳ್ತೀವೋ ಅವತ್ತಿನ ದಿನ ಮನೆ ಒಳಗಡೆ ಇರ್ತಕ್ಕಂಥ ಪೊರಕೆಯನ್ನ ಏನ್ ಮಾಡ್ತೀವಿ ನಾವು, ಮನೆಯಿಂದ ಹೊರಗಡೆ ಯೂಸ್ ಮಾಡಕ್ ಇಟ್ಕೊಳ್ತೀವಿ. ಯಾರೂನು ಚೆನ್ನಾಗಿದ್ದಾಗೇನೆ, ಸ್ವಲ್ಪ ಚೆನ್ನಾಗಿದ್ದಾಗಲೇನೆ ಆಚೆ ಕಡೆ ಕ್ಲೀನ್ ಮಾಡ್ಲಿಕ್ಕೆ ಇಟ್ಕೊಳ್ತಾರೆ. ಹಾಗೆ ಅದನ್ನ ಆಚೆ ಕ್ಲೀನ್ ಮಾಡಿದಾಗ ರೆಗ್ಯುಲರ್ ಆಗಿ ನೀವು ಹೇಗಿರ್ತೀರಾ, ಒಂದು ಪೊರಕೆಯನ್ನ ಬಿಸಾಕ್ಬಾರ್ದು.
ಓಕೆ.
ಪೊರಕೆ ಅದ್ರ ಕೆಲಸ ಆಗೋದ್ಮೇಲೆ ಅದನ್ನ ತಗೊಂಡೋಗಿ ಎಲ್ರು ಎಲ್ಲಂದ್ರಲ್ಲಿ ಎಸಿತಾರೆ, ಆ ಥರ ಮಾಡಬಾರ್ದು.
ಹ್ಮ್.
ಅದನ್ನ ತಗೊಂಡು ನೀಟಾಗಿ ಒಂದ್ ಕಡೆ ಈ ಡ ಇದು ತಗೊಂಡು ಕಸ ತಗೊಂಡು ಹೋಗಿ ಬರ್ತಾರಲ್ಲ ಅವ್ರಿಗೆ ಕೊಡ್ಬೇಕು. ಅದಕ್ಕೆ ಒಂದು ಅದಕ್ಕೂ ಸಹ ಒಂದು ಗೌರವ ರೀತಿಯಲ್ಲಿ ನಡ್ಕೊಬೇಕು. ನಾವೆಲ್ಲ ಹೋಗ್ತಿದ್ವಿ ದಾರಿಲಿ ಹಿಂಗ್ ಬಿಸಾಕ್ ಹೋಗೋದು, ಅದ್ ಮಾಡಬಾರ್ದು. ನಿಮ್ಮ ಮನೆಯನ್ನ ಶುದ್ಧಿ ಮಾಡಿರ್ತಕ್ಕಂಥದ್ದು, ನಿಮ್ಮ ಮನೆಯನ್ನ ಕ್ಲೀನಾಗಿ ಇಟ್ಕೊಂಡಿರ್ತಕ್ಕಂಥದ್ದು, ಕ್ಲೀನ್ ಇಟ್ಟಿರ್ತಕ್ಕಂಥ ವಸ್ತುವಿಗೆ ನೀವು ಎಷ್ಟು ಗೌರವ ಕೊಡ್ತೀರೋ ಆ ವಸ್ತುವಿನಿಂದ ನಿಮ್ಗೆ ಅನುಕೂಲವೂ ಸಹ ಅಷ್ಟೇ ಆಗುತ್ತೆ. ನೀವು ದಾರಿಲಿ ಹೇಗ್ ಬೇಕೋ ಹಾಗೆ ಬಿಸಾಕ್ ಹೋದ್ರೆ ಖಂಡಿತವಾಗ್ಲೂ ಮಹಾಲಕ್ಷ್ಮಿ ಇರಲ್ಲ.
ಹಾ ಗುರುಗಳೇ, ಈಗ ಆ ತ್ರಯೋದಶಿಯ ದಿನ ನಾವು ಇದನ್ನೆಲ್ಲ ತಗೊಂಡ್ ಬರಕ್ ಆಗ್ಲಿಲ್ಲ ಅಂದ ಪಕ್ಷದಲ್ಲಿ ಮತ್ತೆ ಯಾವ ದಿನ ನಾವು ಈ ವಸ್ತುಗಳನ್ನ ತಗೋಬರ್ಬಹುದು?
ತ್ರಯೋದಶಿ ಬಂದು ಭಾನುವಾರ ಮಧ್ಯಾಹ್ನದವರೆಗೂ ಇರೋದ್ರಿಂದ ಭಾನುವಾರ ಬೆಳಿಗ್ಗೆ ಭಾನುವಾರ ಬೆಳಿಗ್ಗೆ ಈ ವಸ್ತುಗಳನ್ನ ತರಬಹುದು.
ಶನಿವಾರ ಆಗ್ಲಿಲ್ಲ ಅಂದ ಪಕ್ಷದಲ್ಲಿ ಹ್ಮ್
ಸಂಜೆ ಶನಿವಾರ ಸಂಜೆ ಆಗದೆ ಹೋದಾಗ ಕಾರಣಾಂತರಗಳಿಂದ ಭಾನುವಾರ ಬೆಳಿಗ್ಗೆ ತರಬಹುದು. ಯಾಕಂದ್ರೆ ಭಾನುವಾರ ಮಧ್ಯಾಹ್ನದವರೆಗೂ ಸಹ ತ್ರಯೋದಶಿ ಇದೆ, ಹಾಗಾಗಿ ಭಾನುವಾರವು ನೀವು ತರಬಹುದು.
ಓಕೆ ಓಕೆ ತುಂಬಾ ಧನ್ಯವಾದಗಳು ಗುರುಗಳೇ. ದೀಪಾವಳಿಯ ತ್ರಯೋದಶಿಯ ದಿನ ನಮ್ಮ ಮನೆಯ ಸಂಪತ್ತನ್ನ ಅಭಿವೃದ್ಧಿ ಪಡಿಸ್ಕೊಳ್ಳೋದಕ್ಕೆ ತುಂಬಾ ಸರಳವಾದ ಉಪಾಯವನ್ನ ಕೊಟ್ಟಿದ್ದಕ್ಕೆ ನಮ್ಮ ವೀಕ್ಷಕ ಬಾಂಧವರ ಕಡೆಯಿಂದ ಅನಂತಪೂರ್ವ ಧನ್ಯವಾದಗಳು.
ಧನ್ಯವಾದಗಳು.
ಆ ಹಾಗೆ ವೀಕ್ಷಕರೇ, ಇವೆಲ್ಲಾ ವಸ್ತುಗಳು ದಿನ ಬಳಕೆಯ ವಸ್ತುಗಳಾಗಿರೋದ್ರಿಂದ ತಪ್ಪದೆ ನೀವು ತ್ರಯೋದಶಿಯ ದಿನ, ದೀಪಾವಳಿಯ ತ್ರಯೋದಶಿ ದಿನ ಈ ಎಲ್ಲಾ ವಸ್ತುಗಳನ್ನ ಖರೀದಿ ಮಾಡಿ ಮನೆಗೆ ತೆಗೆದುಕೊಂಡ್ ಬನ್ನಿ. ಹಾಗೆ ನಿಮ್ಮ ಮನೆಯ ಸಂಪತ್ತನ್ನ ಅಭಿವೃದ್ಧಿಗೊಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತೇನೆ. ಧನ್ಯವಾದ.